ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಇಪ್ಪತ್ತ್ಮೂರು. ಹೊರಡೋಣವೇ? ಕೇಳಿದಳು ಪ್ರೀತ್ನಲ್ಲಿ. ಅವನು ಕಣ್ಣುಗಳನ್ನು ಅರಳಿಸುತ್ತಾ ಅವಳನ್ನೇ ನೋಡುತ್ತಾ ನಿಂತುಬಿಟ್ಟಿದ್ದ. ಅಚ್ಚ ಬಿಳಿ ಮೈ ಬಣ್ಣದ ಹಿತಾಗೆ ಆ ಡ್ರೆಸ್ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತಿತ್ತು. ಅವಳ ಡ್ರೆಸ್ ಬಣ್ಣ ಕೆನ್ನೆಯ ಕೆಂಪು ಬಣ್ಣದೊಂದಿಗೆ ಸ್ಪರ್ಧೆ ನಡೆಸುತ್ತಿತ್ತು. ಪ್ರೀತ್ ಅವಳಿಂದ ಕಣ್ಣು ತೆಗೆಯದಾದ. ದೇವರ ಸೃಷ್ಟಿಯ ಪರಿಪೂರ್ಣ ಹೆಣ್ಣಿವಳು. ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕಿಗೆ ಮತ್ತೆ ಪ್ರೀತ್ಗೆ ರೆಡ್ ರೋಸ್ ಕಳಿಸಿದ್ದಳು ಆ ಹೂ ಮನಸ್ಸಿನ ಹುಡುಗಿ. ಯಾರೋ ತನ್ನನ್ನು ಪ್ರೀತಿಸುತ್ತಿದ್ದಾರೆ. ಆದರೆ ಬಾಯಿ ಬಿಟ್ಟು ಹೇಳಲಾಗುತ್ತಿಲ್ಲ. ಆದ್ದರಿಂದ ಪ್ರತಿ ತಿಂಗಳು ರೆಡ್ ರೋಸ್ ಕಳಿಸುತ್ತಿದ್ದಾರೆ. ಈ ರೆಡ್ ರೋಸ್ ಕಳಿಸುವ ಹುಡುಗಿಯನ್ನು ಯಾರೆಂದು ತಿಳಿಯಬೇಕೆಂದುಕೊಂಡ ಪ್ರೀತ್. ಈ ರೆಡ್ ರೋಸ್ ಯಾವ ಏರಿಯಾದಿಂದ ಬಂದಿದೆ ಎಂದು ತಿಳಿದಲ್ಲಿ ಹುಡುಗಿ ಯಾರೆಂದು ಗೊತ್ತಾಗಬಹುದೆಂದು ಅಂದುಕೊಂಡ ಪ್ರೀತ್. ಅದಕ್ಕಾಗಿ ಇನ್ನು ಸರಿಸುಮಾರು ಒಂದು ತಿಂಗಳು ಕಾಯಬೇಕಾಗಿತ್ತು ಅವನು. ಸಂಜೀವ್ ಅವರು ಮತ್ತೆ ಮಗನಿಗೆ ಕರೆ ಮಾಡಿದ್ದರು. ಆ ಹುಡುಗಿ ಬೇಡ ಅಂದ್ರೆ ಬೇಡ. ಬೇರೆ ಸಂಬಂಧ ನೋಡ್ತಿದೀನಿ. ಹುಡುಗೀನೂ ಬೆಂಗಳೂರಲ್ಲಿ ಇಂಜಿನಿಯರ್ ಆಗಿದ್ದಾಳೆ. ಮೂಲ್ಕಿ ಚಿಕ್ಕಮ್ಮ ಇದ್ದಾರಲ್ಲ, ಅದೇ ನಿನ್ನ ಅದಿತಿ ಚಿಕ್ಕಮ್ಮ. ಅವರ ನಾದಿನಿ ಮಗಳು ಕವನ ಅಂತ ಹೆಸರು. ಅವಳನ್ನ ನೀನು ಈ ಮೊದ್ಲೇ ನೋಡಿರ್ತೀಯ. ಅವರು ನಿನ್ನ ನೋಡಿದ್ದಾರೆ. ಸಂಬಂಧದೊಳಗೆ ಸಂಬಂಧ ಆಗಿರೋದ್ರಿಂದ ಹೆಚ್ಚು ಕಡಿಮೆ ಎರಡು ಕಡೆಯೂ ಒಪ್ಪಿಗೆಯಿದ್ದಂಗೆ. ನೀನು ಈ ಸಂಬಂಧ ಬೇಡ ಅನ್ನೋಕೆ ಕಾರಣನೇ ಇಲ್ಲ. ಹುಡುಗೀನೂ ಬೆಂಗಳೂರಲ್ಲಿ ಕೆಲಸದಲ್ಲಿ ಇರುವುದ್ರಿಂದ ನಿನಗೆ ಅನುಕೂಲನೇ. ಈ ಭಾನುವಾರ ಹುಡುಗಿ ಮನೇಲಿ ಹೆಣ್ಣು ನೋಡೋ ಶಾಸ್ತ್ರ ಇಟ್ಕೊಳ್ಳೋಣ ಅಂತಿದೀವಿ. ಆ ಹುಡುಗಿ ಅಲ್ಲಿ ಪಿಜಿ ಒಂದ್ರಲ್ಲಿ ಇದ್ದಾಳೆ. ಮಾತಾಡ್ಬೇಕು ಅಂದ್ರೆ ನಂಬರ್ ಕಳಿಸ್ತೀನಿ ನಿನ್ನ ಸೆಲ್ ಫೋನ್ಗೆ. ಆದಷ್ಟು ಬೇಗ ನಿನ್ನ ಮದುವೆ ಮಾಡಿ ಮುಗಿಸಿಬಿಡ್ಬೇಕು ಅಂತ ನನ್ನ ಆಸೆ ಹೇಳಿದರು ಸಂಜೀವ್. ಅಪ್ಪ, ನೀವು ಯಾವ ಸಂಬಂಧ ನೋಡೋಕೆ ಹೋಗೋದು ಬೇಡ. ನಂಗೆ ಸದ್ಯಕ್ಕೆ ಮದುವೆ ಆಗುವ ಯೋಚನೆ ಇಲ್ಲ. ನಂಗೆ ಈಗ್ಲೇ ಮದುವೆ ಬೇಡ್ಲೇ ಬೇಡ. ಮೊದಲು ಲಹರಿ ಎಜುಕೇಶನ್ ಆಮೇಲೆ ಅವಳ ಮದುವೆ. ಈಗ ನಾನು ಅವಳ ಮದುವೆಗಾಗಿ ದುಡ್ಡು ಕೂಡಿಡ್ತೀನಿ. ಅಣ್ಣನಾಗಿ ತಂಗಿ ಮದುವೆ ಮಾಡುವುದು ನನ್ನ ಕರ್ತವ್ಯ. ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡರೆ ನೂರು ವರ್ಷ ಆಯಸ್ಸು ಎನ್ನುತ್ತಾರೆ. ಸದ್ಯಕ್ಕೆ ತನ್ನ ಮದುವೆ ಮುಂದೆ ಹಾಕಲು ಒಂದು ಕಾರಣ ಕೊಟ್ಟ ಪ್ರೀತ್. ಅವನಿಗೂ ಕೆಲವೊಮ್ಮೆ ಮದುವೆಯಾದರೆ ಹೋಟೆಲ್ ಊಟ ತಪ್ಪುತ್ತದೆ ಎಂಬ ಭಾವನೆಯಿತ್ತು. ಆದರೆ ಅವನ ಮನಸ್ಸಿನೊಳಗೆ ಹಿತಾ ತುಂಬಿಕೊಂಡಿದ್ದಳು. ಅವಳು ತನ್ನನ್ನು ಒಪ್ಪಿ ಮದುವೆಯಾಗುತ್ತಾಳೋ ಬಿಡುತ್ತಾಳೋ ಗೊತ್ತಿಲ್ಲ ಅವನಿಗೆ. ಆದರೆ ಅಟ್ಲೀಸ್ಟ್ ಹಿತಾಗೆ ಎಜುಕೇಶನ್ ಕಂಪ್ಲೀಟ್ ಆಗಿ ಒಂದು ಕೆಲಸವಾದರೂ ಸಿಗಬೇಕು. ಅವಳು ತನ್ನ ಸ್ವಂತ ಕಾಲ ಮೇಲೆ ನಿಲ್ಲುವಂತಾಗಬೇಕು. ಅಲ್ಲಿಯವರೆಗೆ ತಾನು ಮದುವೆಯಾಗುವುದಿಲ್ಲ ಎಂದು ತೀರ್ಮಾನಕ್ಕೆ ಬಂದಿದ್ದನಲ್ಲ ಪ್ರೀತ್. ಅದಕ್ಕಾಗಿ ಇನ್ನು ಎಂಟು ತಿಂಗಳವರೆಗೂ ಕಾಯಬೇಕಾಗಿತ್ತವನು. ಹಿತಾಗೀಗ ರೀಡಿಂಗ್ ಹಾಲಿಡೇ ಸಿಕ್ಕಿತ್ತು. ಕಾಲೇಜ್ ಹಾಸ್ಟೆಲ್ನಲ್ಲಿರುವ ಮಕ್ಕಳೆಲ್ಲರೂ ತಮ್ಮ ತಮ್ಮ ಮನೆಗೆ ಹೊರಟು ಹೋಗಿದ್ದರು. ಹಿತಾಳಂತಿರುವ ಒಂದಿಬ್ಬರು ಮಕ್ಕಳು ಬಿಟ್ಟರೆ ಬೇರಾರೂ ಇರಲಿಲ್ಲ ಹಾಸ್ಟೆಲ್ನಲ್ಲಿ. ಅವಳಿಗೂ ಒಂಟಿತನ ಕಾಡುತ್ತಿತ್ತು. ಅವಳ ರೂಮ್ನಲ್ಲಿದ್ದ ಇನ್ನಿಬ್ಬರು ತಮ್ಮ ತಮ್ಮ ಮನೆಗಳಿಗೆ ಹೋಗಿದ್ದರು. ಯಾಕೋ ತುಂಬಾ ಬೇಸರವಾಗಿತ್ತು. ಅವಳು ಹಿಂದಿನ ದಿನವಷ್ಟೇ ಅಕ್ಕನಿಗೆಂದು ನಿಶ್ಚಯವಾಗಿದ್ದ ಹುಡುಗನ ಮನೆಗೆ ಒಂದು ಲೆಟರ್ ಬರೆದು ಪೋಸ್ಟ್ ಮಾಡಿ ಬಿಟ್ಟಿದ್ದಳು. ತಾನೀ ರೀತಿ ಮಾಡುತ್ತಿರುವುದು ಸರಿಯೋ ತಪ್ಪೋ ಗೊತ್ತಿಲ್ಲ. ಆದರೆ ಅವಳಿಗೆ ಅವಳ ಅಕ್ಕನ ಮುಂದಿನ ಭವಿಷ್ಯ ಇಂಪಾರ್ಟೆಂಟ್ ಆಗಿತ್ತು.
ಅವಳ ತಾಯಿ ಮತ್ತು ಅಕ್ಕ ಇಬ್ಬರಿಗೂ ಆ ಸಂಬಂಧ ಇಷ್ಟವಿಲ್ಲವೆಂದು ಹೇಳಿಕೊಂಡಿದ್ದರಲ್ಲ. ಆ ಸಂಬಂಧವನ್ನು ಕಡಿದುಕೊಳ್ಳಲೇಬೇಕಾಗಿತ್ತು. ಇಲ್ಲದಿದ್ದಲ್ಲಿ ಅಕ್ಕ ಜೀವಮಾನಪೂರ್ತಿ ಒಲ್ಲದ ಮದುವೆಯಾಗಿ ಕಷ್ಟ ಅನುಭವಿಸಬೇಕಾಗಿ ಬರುತ್ತಿತ್ತಲ್ಲವೇ? ಅಷ್ಟರಲ್ಲಿ ಅವಳಿಗೆ ಪ್ರೀತ್ನಿಂದ ಕರೆ ಬಂದಿತ್ತು. ಅವಳಿಗೆ ರೀಡಿಂಗ್ ಹಾಲಿಡೇ ಸಿಕ್ಕಿದ್ದು ಅವನಿಗೂ ಗೊತ್ತಿತ್ತು. ಹಿತಾ ಹಾಸ್ಟೆಲ್ನಲ್ಲಿ ಒಂಟಿಯಾಗಿರುತ್ತಿದ್ದಳು. ಅವನು ಅವನ ಮನೆಯಲ್ಲಿ ಒಂಟಿಯಾಗಿರುತ್ತಿದ್ದ. ಅವಳು ಬಂದರೆ ಅವನಿಗೂ ಅನುಕೂಲವಾಗುತ್ತಿತ್ತು. ಆದ್ದರಿಂದ ಅವಳನ್ನು ಕರೆದಿದ್ದ. ಹಲೋ ಹಿತಾ ಎಲ್ಲಿದ್ದೀಯಾ, ಏನ್ಮಾಡ್ತಿದ್ದೀಯಾ? ಹಲೋ ನಾನು ಹಾಸ್ಟೆಲ್ ರೂಮ್ನಲ್ಲಿದ್ದೀನಿ, ಓದ್ಕೋತಿದ್ದೀನಿ ಉತ್ತರಿಸಿದಳು. ಮನೆಗೆ ಬರೋಕಾಗುತ್ತಾ ಹಿತಾ? ಇನ್ನೊಂದು ಹೊತ್ತು ಹೋಟೆಲ್ ಊಟ ತಿನ್ನೋಕಾಗಲ್ಲ ಅಂತ ಹೇಳ್ತಾ ಇದೆ ನನ್ನ ಬಾಯಿ. ಯಾಕೋ ತುಂಬ ಬೇಜಾರ್ ಕಣೆ. ಒಂಟಿತನ ಸಾಕಾಗಿದೆ. ನೀನು ಮನೇಲಿದ್ರೆ ಮನೆ ತುಂಬಿದಂಗೆ ಇರುತ್ತೆ. ಅವಳ ಬಳಿ ತನ್ನ ಅಳಲನ್ನು ತೋಡಿಕೊಂಡ. ನೀವು ನಿಮ್ಮ ಮನೆಗೆ ಕರೆದ್ರೆ ಇಲ್ಲ ಅಂತೀನಾ? ಹಾಸ್ಟೆಲ್ನಲ್ಲಿರೋ ಮಕ್ಕಳೆಲ್ಲ ಮನೆಗೆ ಹೋಗಿದ್ದಾರೆ. ನಂಗೂ ತುಂಬ ಬೋರಾಗ್ತಿತ್ತು. ಎಲ್ಲಾದ್ರೂ ಹೋಗೋಣ ಅಂತ ಇದ್ದೆ. ಆದ್ರೆ ನಾನೆಲ್ಲಿಗೆ ಹೋಗ್ಲಿ? ಹಾಗಾದ್ರೆ ಈಗಲೇ ಹೊರಡು ಮನೆಗೆ ಬಾ. ಮತ್ತೆ ನಿಂಗೆ ಇನ್ನೊಂದು ಸಂತೋಷದ ವಿಚಾರ ಇದೆ. ಏನು ಅಂತ ಗೆಸ್ ಮಾಡು. ನಾನಂತೂ ಹೇಳಲ್ಲ, ನೀನೇ ಕಂಡುಹಿಡೀಬೇಕು. ಅವನಿಂದೇಕೋ ತುಂಬ ಖುಷಿಯಲ್ಲಿರುವಂತೆ ಕಂಡ. ಆಂ? ಸಂತೋಷದ ವಿಚಾರನಾ? ನಂಗಾ? ನಿಮ್ಗಾ? ಅವನನ್ನು ಕೇಳಿದಳು ಹಿತಾ. I think ಇಬ್ಬರಿಗೂ ಅನ್ಸುತ್ತೆ. ನಂಗಂತೂ ತುಂಬ ಸಂತೋಷದ ವಿಚಾರನೇ. ಮತ್ತೆ ನಿನ್ನ ಪಿಕ್ ಮಾಡೋಕೆ ನಾನು ಬರ್ತೀನಿ. ನಂಗೆ ಇವತ್ತು ನೀನು ಸ್ವೀಟ್ ಮಾಡಿ ಕೊಡ್ಬೇಕು. ನಿಂಗೆ ಯಾವ ಸ್ವೀಟ್ ಮಾಡೋಕೆ ಬರುತ್ತೆ ಹೇಳು. ಬರ್ತಾ ದಾರೀಲಿ ಐಟಂ ತಗೊಂಡ್ ಬರೋಣ. ನೀತಾಳ ಸಂಬಂಧ ಕೈತಪ್ಪಿ ಹೋಗಿದ್ದು ತಂದೆ ಬಾಯಿಂದಲೇ ಕೇಳಿದ್ದು ಅವನಿಗೆ ಹಿಡಿಸಲಾರದಷ್ಟು ಸಂತೋಷವಾಗಿತ್ತು. ಅವಳು ಬೆಂಗಳೂರು ತನಕ ಬಂದು ಕಾಡಿಸಿದ್ದಳಲ್ಲ, ಅವಳಿಂದಾಗಿಯೇ ತಂದೆ ಹಿತಾಳನ್ನು ನೋಯಿಸಿ ಮನೆಯಿಂದ ಹೊರಹಾಕಿದ್ದರಲ್ಲ, ಯಾಕೋ ಅವನಿಗೆ ನೀತಾಳನ್ನು ಕಂಡರೆ ಮೈ ಉರಿದು ಹೋಗುತ್ತಿತ್ತು. ಹಿತಾಳಿಗೂ ಹಾಸ್ಟೆಲ್ನಿಂದ ಮನೆಗೆ ಬರುವುದಿದ್ದರೆ ಎಲ್ಲಿಲ್ಲದ ಸಂತೋಷ. ಅವನೊಂದಿಗೆ ಹೊರಟಿದ್ದಳು. ಬರುತ್ತ ದಾರಿಯಲ್ಲಿ ಜಾಮೂನ್ ಮಿಕ್ಸ್ ತೆಗೆದುಕೊಂಡು ಬಂದರು. ಸಂತೋಷದ ವಿಚಾರ ಯಾವುದು ಎಂದು ಹಿತಾಗೆ ಗೊತ್ತೇ ಆಗಲಿಲ್ಲ. ನಿಮಗೆ ಪ್ರಮೋಷನ್ ಸಿಕ್ತು ಅದಕ್ಕೆ ಹೇಳಿದಳು Hita. No, you are wrong ಉತ್ತರಿಸಿದ ಪ್ರೀತ್. ಮತ್ತೇನು? ನನಗೇನೂ ಗೊತ್ತಾಗ್ತಿಲ್ಲಪ್ಪ, ನೀವೇ ಹೇಳಿ. ನಾನು ಸೋತೆ. ಒಪ್ಪಿಕೊಂಡಳು. ಅವನಿಗೆ ಅವಳು ಉತ್ತರ ಹೇಳಲಿ ಎಂಬಾಸೆ. ಅಷ್ಟು ಬೇಗ ಸೋಲು ಒಪ್ಕೋತೀಯಾ? ಇನ್ನೊಂದು ಚಾನ್ಸ್ ಕೊಡ್ತೀನಿ. ಒಂದು ಕ್ಲೂ ಕೊಡ್ತೀನಿ. ಇದು ನಿಂಗೂ ಸಂಬಂಧಿಸಿರುವುದು. ಹಾಗಾದ್ರೆ ಗೊತ್ತಾಯ್ತು. ನಿಮ್ಮ ನಿಶ್ಚಿತಾರ್ಥ ಕ್ಯಾನ್ಸಲ್ ಆಯ್ತಾ? ಹಾಗೆ ಹೇಳಿ ನಾಲಿಗೆ ಕಚ್ಚಿಕೊಂಡಳು ಹಿತಾ. ತಾನು ಹಾಗೆ ಹೇಳಬಾರದಾಗಿತ್ತು ಎನಿಸಿತವಳಿಗೆ. Yes, you are correct. ಅದು ನೀತಾನ ಅವಳೇ ನನ್ನ ಸೊಸೆ ಅಂತ ಪಟ್ಟು ಹಿಡಿದು ಕೂತ್ಬಿಟ್ಟಿದ್ರಲ್ಲ ನಮ್ಮಪ್ಪ. ಈಗ ಆ ಹುಡುಗಿ ಬೇಡ ಅಂತ ಅಪ್ಪನೇ ಒಪ್ಪಿಕೊಂಡುಬಿಟ್ಟಿದ್ದಾರೆ. ಅದಕ್ಕೆ ಏನಾದ್ರೂ ಕಾರಣ ಇರಬಹುದು. ಏನು ಅಂತ ಹೇಳಿಲ್ಲ. ನಂಗೂ ತಿಳ್ಕೊಳ್ಳೋ ಆಸೆ ಇಲ್ಲ. ಅದು ನನಗೆ ಹೇಗೆ ಗೊತ್ತಾಯ್ತು ಅಂತಾನಾ? ಅಪ್ಪನೇ ಮೊನ್ನೆ ಫೋನ್ ಮಾಡಿ ಬೇರೆ ಸಂಬಂಧ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರು. ಇದು ನಮಗೆ ಇಬ್ಬರಿಗೂ ಸಂತೋಷದ ಸುದ್ದಿ ಅಲ್ವಾ? ಮತ್ತೆ ನೀನ್ಯಾಕೆ ನಾಲಿಗೆ ಕಚ್ಕೊಂಡು ನಾಲಿಗೆಗೆ ಪನಿಷ್ಮೆಂಟ್ ಕೊಡ್ತಾ ಇದ್ದೀಯಾ?
ಪಾಪ ಅದ್ಯಾವ ತಪ್ಪೂ ಮಾಡಿಲ್ಲ. ಇರೋದನ್ನೇ ಹೇಳಿದೆ. ಹಿತಾಗೆ ತುಂಬಾ ಆಶ್ಚರ್ಯವಾಗಿತ್ತು. ಪ್ರೀತ್ ಎಂದೂ ಇಷ್ಟೆಲ್ಲಾ ಮಾತಾಡುತ್ತಿರಲಿಲ್ಲ. ಎಷ್ಟು ಬೇಕೋ ಅಷ್ಟೇ ಮಾತಾಡುತ್ತಿದ್ದ. ಯಾವತ್ತೂ ತಮಾಷೆಯಾಗಿ ಮಾತಾಡುತ್ತಲೇ ಇರಲಿಲ್ಲ. ಅವಳನ್ನು ರೇಗಿಸುವುದಾಗಲಿ ಕಾಡಿಸುವುದಾಗಲಿ ಮಾಡುತ್ತಲೇ ಇರಲಿಲ್ಲ. ಇದೀಗ ಅವಳಲ್ಲಿ ಮನ ಬಿಚ್ಚಿ ಮಾತಾಡುತ್ತಿರುವುದು ಹಿತಾಳ ಗಮನಕ್ಕೂ ಬಂದಿತ್ತು. ಪ್ರೀತ್ ತನಗೆ ಮತ್ತೂ ಹತ್ತಿರವಾಗುತ್ತಿದ್ದಾನಾ ಗೊತ್ತಿಲ್ಲ. ಒಬ್ಬನೇ ಅವನಿಗೆ ಮನೆ ಕೆಲಸ ಮಾಡಲು ತುಂಬಾ ಉದಾಸೀನವಾಗುತ್ತಿತ್ತು. ಅವಳು ಬಂದರೆ ಎಲ್ಲಾ ಕೆಲಸದಲ್ಲೂ ಅವನು ಸಹಾಯ ಹಸ್ತ ನೀಡುತ್ತಲೇ ಇದ್ದ. ತರಕಾರಿ ಹೆಚ್ಚಿಕೊಡುವುದು, ಕಾಯಿ ತುರಿದು ಕೊಡುವುದು ಮುಂತಾದ ಕೆಲಸಗಳನ್ನು ಅವನೇ ಮಾಡಿಕೊಡುತ್ತಿದ್ದ. ಅವನು ನೆಲ ಗುಡಿಸಿದರೆ ಅವಳು ಒರೆಸುತ್ತಿದ್ದಳು. ಇಬ್ಬರೂ ಕೆಲಸ ಹಂಚಿಕೊಂಡು ಮಾಡುತ್ತಿದ್ದರು. ಅವನು ಅಲ್ಲೇ ನಿಂತು ಅವಳೊಂದಿಗೆ ಮಾತಾಡುತ್ತಿದ್ದ. ಬಂದ ತಕ್ಷಣವೇ ಕಾಫಿ ಮಾಡಿ ಇಬ್ಬರೂ ಕುಡಿದರು. ಅವಳು ಮಧ್ಯಾಹ್ನದ ಅಡುಗೆ ತಯಾರಿಸುವಾಗ ಅಡುಗೆ ಮನೆಯಲ್ಲಿ ಪುಸ್ತಕ ಇಟ್ಟುಕೊಂಡು ಓದಿಕೊಳ್ಳುತ್ತಿದ್ದಳು. ಅವಳಿಗದು ಅಭ್ಯಾಸವಾಗಿ ಹೋಗಿತ್ತು. ಇಬ್ಬರೂ ಸೇರಿ ಜಾಮೂನ್ ತಯಾರಿಸಿದರು. Thank you so much ನಂಗೆ ಇಷ್ಟವಾದ ಸ್ವೀಟ್ ಮಾಡಿಕೊಟ್ಟಿರೋದಕ್ಕೆ. ಜಾಮೂನ್ ನಂಗೆ ಫೇವರಿಟ್ ಸ್ವೀಟ್. ತುಂಬಾ ಚೆನ್ನಾಗಿದೆ. I like it. Hitha ಹೇಳಿದಳು. Thanks ನಿಮಗೆ ಹೇಳ್ಬೇಕಾಗಿರೋದು. ಅರ್ಧಕ್ಕರ್ಧ ಕೆಲಸ ನೀವೇ ಮಾಡಿರೋದು. ಜಾಮೂನ್ ನನ್ನ ಫೇವರಿಟ್ ಕೂಡ. ಹಾಗಾದ್ರೆ ನಾವಿಬ್ರೂ ಲೈಕ್ ಮೈಂಡೆಡ್ ಅಂತ ಆಯ್ತು ನಗುತ್ತಾ ಉತ್ತರಿಸಿದ ಪ್ರೀತ್. ಅದಾದ ಬಳಿಕ ಅವನು ಕೆಲಸದಲ್ಲಿ ತೊಡಗಿಕೊಂಡಿದ್ದ. ಅವಳು ಓದಿಕೊಳ್ಳುತ್ತಿದ್ದಳು. ಸಂಜೆ ಐದು ಗಂಟೆಯಾಗುತ್ತಲೇ ಪ್ರೀತ್ ಅವಳನ್ನು ಕರೆದಿದ್ದ. ಹಿತಾ, ನಿಂಗೇನೂ ತೊಂದ್ರೆ ಇಲ್ಲ ಅಂದ್ರೆ ಒಂದರ್ಧ ಗಂಟೆ ಹೊರಗೆ ಶಾಪಿಂಗ್ ಹೋಗಿ ಬರೋಣ. ಅವಳಿಗೂ ಒಂದು ಚೇಂಜ್ ಬೇಕಿತ್ತು. ಇಡೀ ದಿನ ಕೂತು ಓದಲಾಗುವುದಿಲ್ಲವಲ್ಲ. ಒಂದು ವೇಳೆ ಹಾಗೆ ಓದಿದರೂ ತಲೆಗೆ ಹತ್ತಬೇಕಲ್ಲ. ಓಕೆ, ಫೈವ್ ಮಿನಿಟ್ಸ್ ಕೊಡಿ, ಬಟ್ಟೆ ಬದಲಾಯಿಸ್ಕೊಂಡ್ಬರ್ತೀನಿ. ಪ್ರೀತ್ಗೆ ಆಗ ನೆನಪಾಯಿತು ತನಗೆ ಬರುತ್ತಿರುವ ರೆಡ್ ರೋಸ್ ಬಗ್ಗೆ ಹಿತಾಳಲ್ಲಿ ಹೇಳಬೇಕೆಂದುಕೊಂಡ. ಅವಳು ಬಟ್ಟೆ ಬದಲಾಯಿಸಲೆಂದು ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದಳು. ಅವನಿಗೀಗ ಅವಳ ಬಳಿ ಹೇಳಲಾಗಲಿಲ್ಲ. ಪರವಾಗಿಲ್ಲ, ಆಮೇಲೆ ಹೇಳಿದರೆ ಆಯ್ತು ಎಂದುಕೊಂಡು ಸುಮ್ಮನಾದ ಪ್ರೀತ್. ಅವಳದು ಸರಳವಾದ ಅಲಂಕಾರ. ಯಾವುದೇ ಕೃತಕ ಮುಖಾಲಂಕಾರ ಸಾಧನಗಳನ್ನು ಬಳಸುತ್ತಿರಲಿಲ್ಲ. ನೋಡಿದರೆ ಮತ್ತೆ ನೋಡಬೇಕು ಎನಿಸುವ ಮುದ್ದು ಮುಖ. ಅವಳು ಐದೇ ನಿಮಿಷಕ್ಕೆ ಬಟ್ಟೆ ಬದಲಾಯಿಸಿಕೊಂಡು ರೂಂನಿಂದ ಹೊರಬಂದಳು. ಹೊರಡೋಣವೇ? ಕೇಳಿದಳು ಪ್ರೀತ್ನಲ್ಲಿ. ಅವನು ಕಣ್ಣುಗಳನ್ನು ಅರಳಿಸುತ್ತಾ ಅವಳನ್ನೇ ನೋಡುತ್ತಾ ನಿಂತುಬಿಟ್ಟಿದ್ದ. ಆರೆಂಜ್ ಬಣ್ಣದ ಕಾಟನ್ ಚೂಡಿದಾರ ಧರಿಸಿದ್ದಳು. ಹಣೆಗೊಂದು ಪುಟ್ಟ ಕೆಂಪು ಬಿಂದಿಯನ್ನು ಇಟ್ಟುಕೊಂಡಿದ್ದಳು. ಕೂದಲನ್ನು ಎತ್ತಿ ಕ್ಲಿಪ್ಪಿನಿಂದ ಬಂಧಿಸಿದ್ದಳು. ಕುತ್ತಿಗೆಯಲ್ಲಿ ಒಂದು ಚಿಕ್ಕ ಒಂದೆಳೆ ಚಿನ್ನದ ಸರವಿತ್ತು. ಅಚ್ಚ ಬಿಳಿ ಮೈಬಣ್ಣದ ಹಿತಾಗೆ ಆ ಡ್ರೆಸ್ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತಿತ್ತು. ಅವಳ ಡ್ರೆಸ್ ಬಣ್ಣ ಕೆನ್ನೆಯ ಕೆಂಪು ಬಣ್ಣದೊಂದಿಗೆ ಸ್ಪರ್ಧೆ ನಡೆಸುತ್ತಿತ್ತು. ಪ್ರೀತ್ ಅವಳನ್ನೇ ನೋಡುತ್ತಿದ್ದ. ಅವಳಿಂದ ಕಣ್ತೆಗೆಯದಾದ.
ಇಂದು ಅವಳು ಖುಷಿಯಾಗಿದ್ದಳಲ್ಲ. ಅವಳ ಮುಖದಲ್ಲಿ ನಸುನಗು ಇತ್ತು. ಈ ಹುಡುಗಿ ಯಾವತ್ತೂ ಹೀಗೆ ನಗುನಗುತ್ತಾ ಇರಬಾರದೇ? ಎನಿಸಿತು ಅವನಿಗೆ. ದೇವರ ಸೃಷ್ಟಿಯ ಪರಿಪೂರ್ಣ ಹೆಣ್ಣಿವಳು ಎನಿಸಿತವನಿಗೆ. ಎಂದೂ ತನ್ನನ್ನು ಹೀಗೆ ನೋಡದಿದ್ದವನು ಇಂದು ನೋಡುತ್ತಿರುವುದು ಕಂಡು ಹಿತಾಗೆ ಸಂಕೋಚವೆನಿಸಿತು. ತನ್ನ ಮುಖದಲ್ಲೇನಾದರೂ ಇದೆಯಾ ಗೊತ್ತಾಗಲಿಲ್ಲ. ಅಡಿಗೆಮನೆಯಿಂದ ಕೆಲಸ ಮುಗಿಸಿ ಬಂದ ಬಳಿಕ ಮುಖ ತೊಳೆದುಕೊಂಡಿದ್ದಳು. ಆದರೂ ಅವನು ಹಾಗೆ ನೋಡುತ್ತಿರುವುದನ್ನು ಕಂಡು ಮುಖವನ್ನು ಕರ್ಚೀಫ್ನಿಂದ ಒರೆಸಿಕೊಂಡಳು. ಅವನಿಗೂ ಅದು ಅರ್ಥವಾಯಿತೇನೋ ದೃಷ್ಟಿ ಬದಲಿಸಿದ. ಅದು ಅಂದು ಅವನ ಬರ್ತ್ ಡೇ ದಿನ ಅವಳಿಗೆ ಅವನೇ ಕೊಡಿಸಿದ್ದ ಡ್ರೆಸ್ಸಾಗಿತ್ತು. ಈ ಡ್ರೆಸ್ಸಲ್ಲಿ ನೀನು ತುಂಬಾ ಮುದ್ದಾಗಿ ಕಾಣಿಸ್ತೀಯಾ. ನೀನು ಸುಂದರಿ ಅಂತ ಗೊತ್ತಿತ್ತು. ಆದರೆ ಇಷ್ಟು ಅನುಪಮ ಸುಂದರಿ ಎಂದು ಇವತ್ತೇ ಗೊತ್ತಾಗಿದ್ದು. ಅವನು ತನ್ನಲ್ಲೇ ಹೇಳಿಕೊಂಡ. ಅದು ಅವಳಿಗೆ ಗೊತ್ತಾಗಲಿಲ್ಲ. ಅವನ ಕಣ್ಣುಗಳು ಅವಳ ಸೌಂದರ್ಯವನ್ನು ಹೀರುತ್ತಿದ್ದವು. ಅವನು ಹೇಳಬೇಕೆಂದುಕೊಂಡಿದ್ದು ಮನಸ್ಸಲ್ಲೇ ಉಳಿಯಿತು. ಅವನಿಂದ ಕೇಳಲಾಗಲಿಲ್ಲ. ಆಯ್ತು ಹೊರಡೋಣ ಹೇಳಿದ. ತನ್ನನ್ನೇಕೆ ಹಾಗೆ ನೋಡಿದ್ದು ಎಂದು ಕೇಳಲಾಗಲಿಲ್ಲ ಹಿತಾಗೆ. ನಂಗೊತ್ತು ನಿಂಗೆ ಓದೋದು ತುಂಬಾ ಇರುತ್ತೆ ಅಂತ. ಹೆಚ್ಚು ಟೈಮ್ ವೇಸ್ಟ್ ಮಾಡೋದು ಬೇಡ. ಬಾ ಹೋಗೋಣ. ಇವತ್ತು ನನ್ ತಂಗಿ ಬರ್ತ್ ಡೇ. ಅವಳಿಗೆ ಏನಾದರೂ ಗಿಫ್ಟ್ ಕೊಡಬೇಕಾಗಿತ್ತು. ಹೋಗೋಕೆ ಆಗಲ್ಲ. ಮುಂದಿನ ಸಲ ಹೋಗುವಾಗ ತಗೊಂಡು ಹೋಗಿ ಕೊಡ್ತೀನಿ. ಇಂದು ಸ್ವೀಟ್ ಮಾಡಿದ್ದಕ್ಕೆ, ಹೊರಗೆ ಹೋಗುತ್ತಿರುವುದಕ್ಕೆ ಕಾರಣವನ್ನು ಸೂಕ್ಷ್ಮವಾಗಿ ತಿಳಿಸಿದ್ದ ಪ್ರೀತ್. ಅವನಿಂದು ಬೆಳಗ್ಗೆಯೇ ತಂಗಿಗೆ ವಿಶ್ ಮಾಡಿದ್ದ. ಆದರೆ ಅವಳೇಕೋ ಇಂದು ತುಂಬಾ ಬೇಸರದಲ್ಲಿದ್ದಂತೆ ಭಾಸವಾಗಿತ್ತವನಿಗೆ. ಅವನು ಕಾರಣ ಕೇಳಿದರೂ ಅವಳು ಸಮಂಜಸವಾದ ಉತ್ತರ ನೀಡಿರಲಿಲ್ಲ. ಅವನು ಸಾರಿ ಸೆಂಟರ್ ಒಂದರ ಮುಂದೆ ಗಾಡಿ ನಿಲ್ಲಿಸಿದ್ದ. ಅವನವಳ ಬಳಿ ಎರಡು ಸಾರಿ ಸೆಲೆಕ್ಟ್ ಮಾಡಲು ಹೇಳಿದ್ದ. ಒಂದು ಹಿತಾಗೆ, ಇನ್ನೊಂದು ಅವನ ತಂಗಿ ಲಹರಿಗೆ. ಅವನ ತಂಗಿ ಸ್ವಲ್ಪ ಡಾರ್ಕ್ ಕಲರ್ ಆದ್ದರಿಂದ ಅವಳಿಗೆಂದು ಲೈಟ್ ಸಾರಿ ತೆಗೆದುಕೊಳ್ಳಲು ಹೇಳಿದ್ದ. ಆದ್ದರಿಂದ ಹಿತಾ ಎರಡು ಲೈಟ್ ಸಾರಿ ತೆಗೆದಿದ್ದಳು. ಆಗ ಪ್ರೀತ್ ಹೇಳಿದ, ಹಿತಾ ಒಂದು ಲೈಟ್ ಕಲರ್ ಸಾಕು, ಇನ್ನೊಂದು I think ಇದು ಚೆನ್ನಾಗಿದೆ ಎಂದು ಒಂದು ನವಿಲು ಬಣ್ಣದ ಸಾರಿಯನ್ನು ಸೆಲೆಕ್ಟ್ ಮಾಡಿ ಅವಳ ಕೈಗಿತ್ತಿದ್ದ. ಆ ಸಾರಿ ತನಗಾಗೇ ಅವನು ಸೆಲೆಕ್ಟ್ ಮಾಡಿದ್ದು ಎಂದು ಹಿತಾಗೆ ಗೊತ್ತಿರಲಿಲ್ಲ. ಬಳಿಕ ಇಬ್ಬರೂ ಮನೆಗೆ ಬಂದಿದ್ದರು. ನವಿಲು ಬಣ್ಣದ ಸಾರಿಯನ್ನು ತೆಗೆದು ಹಿತಾಳ ಬಳಿ ಕೊಟ್ಟು ಹೇಳಿದ, ಇದು ನಿಂಗೆ ಅಂತ ತಗೊಂಡಿದ್ದು. ಬರೋ ದೀಪಾವಳಿ ಹಬ್ಬಕ್ಕೆ ಅಂತ ನಿಂಗೆ ಕೊಡ್ತಾ ಇರೋದು. ಅಷ್ಟು ಬೆಲೆಬಾಳುವ ಸಾರಿ ತನಗೇಕೆ? ಇಷ್ಟು ಕಾಸ್ಟ್ಲಿ ಸಾರಿ ನಂಗೆ ಬೇಡ. ನಾನಿದು ನಿಮ್ ತಂಗಿಗೆ ಅಂದ್ಕೊಂಡಿದ್ದೆ ಹೇಳಿದಳು ಹಿತಾ. ಅವಳು ಬೇಡ ಎಂದಿದ್ದು ಪ್ರೀತ್ಗೆ ಇಷ್ಟವಾಗಲಿಲ್ಲ. ಯಾಕೆ? ನೀನು ಸಾರಿನೇ ಉಟ್ಕೊಳ್ಳಲ್ಲ ಅಂತಾನೋ ಅಥವಾ ನಾನು ಕೊಟ್ರೆ ಬೇಡ ಅಂತಾನೋ? ಅವನ ಅಸಮಾಧಾನವನ್ನು ಗುರುತಿಸಿಕೊಂಡಳು ಹಿತಾ. ಛೇ ಬಿಡ್ತು ಅನ್ನಿ. ತುಂಬಾ ಕಾಸ್ಟ್ಲಿ ರೇಷ್ಮೆ ಸಾರಿ ಅಲ್ವಾ, ಅದಕ್ಕೆ ನಾನೆಲ್ಲೂ ಹೋಗಲ್ವಲ್ಲ ಬೇಡ ಅಂತ ಹೇಳಿದ್ದು. ನೀನು ತಗೊಳ್ದೇ ಇದ್ರೆ ನನ್ನ ಮನಸ್ಸಿಗೆ ಬೇಜಾರಾಗುತ್ತೆ. ಅವಳು ಸಾರಿಯನ್ನು ಬ್ಯಾಗ್ನೊಳಗೆ ಇಟ್ಟುಕೊಂಡಳು. ಹಿತಾ ನಿನ್ನತ್ರ ಒಂದು ವಿಚಾರ ಮಾತಾಡ್ಬೇಕಾಗಿತ್ತು. ರೆಡ್ ರೋಸ್ ವಿಚಾರ ಹೇಳಬೇಕೆಂದುಕೊಂಡಾಗ ಅವನ ಸೆಲ್ ಫೋನ್ ಹೊಡೆದುಕೊಂಡಿತ್ತು. ಅವನ ತಂದೆ ಇನ್ನಿಲ್ಲದ ಗಾಬರಿಯಲ್ಲಿದ್ದರು. ಅದು ಲಹರಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ಲು. ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದೀವಿ. ಯಾವಾಗಪ್ಪಾ? ತಂದೆಯನ್ನು ಪ್ರಶ್ನಿಸಿದ ಆತಂಕದಿಂದ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.